ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವ ಜಯ ಗಳಿಸ್ತಾ ಇದೆ ಮತ್ತು ಕಳೆದ ಬಾರಿ ಏನು ಸೀಟ್ಗಳನ್ನು ಪಡ್ಕೊಂಡಿತ್ತು ಅದಕ್ಕಿಂತ ಹೆಚ್ಚು ಪರ್ಫಾರ್ಮೆನ್ಸ್ ಆಗಿದೆ. ಅದು ಹತ್ತು ವರ್ಷ ಒಂದು ಉತ್ತಮ ಸರ್ಕಾರ ಸಿಕ್ಕಿದ್ರಿಂದ ಹರಿಯಾಣದ ಜನತೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮೂರನೇ ಬಾರಿ ಇವತ್ತು ಅಧಿಕಾರ ಕೊಡ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಅದಕ್ಕಾಗಿ ನಾನು ಹರಿಯಾಣದ ಜನತೆಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ನರೇಂದ್ರ ಮೋದಿಯವರ ನಾಯಕತ್ವ ಇವತ್ತು ಹರಿಯಾಣದ ಜನನೂ ಮೆಚ್ಚಿದ್ದಾರೆ. ಮೂರನೇ ಬಾರಿ ಇವತ್ತು ಅಧಿಕಾರ ಕೊಡ್ತಾ ಇದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಇದು ಜನತೆಯ ಒಂದು ಜಯ ಅಂತ ಹೇಳಿ, ಪ್ರಜಾತಂತ್ರದ ವ್ಯವಸ್ಥೆಯ ಜಯ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ ಇತ್ತು. ಹಿಂದೆಲ್ಲ ಎಲೆಕ್ಷನ್ ನೋಡಿದ್ವಿ, six percent eight percent ten percent election voting ಹಾಕಿತ್ತು. ಈ ಸಲ sixty sixty five sixty eight seventy percent voting ಆಗಿದೆ ಅಂದ್ರೆ ಇದು ಪ್ರಜಾತಂತ್ರದ ಗೆಲುವು ಅಂತ ನಾನು ಹೇಳ್ತೀನಿ. ಅದಕ್ಕಾಗಿ ಅಲ್ಲಿ ಬಿಜೆಪಿ ಅತಿ ಹೆಚ್ಚಿನ ಸಂಖ್ಯೆಗಳಲ್ಲಿ ಇವತ್ತು ಸೀಟ್ಗಳನ್ನು ಪಡ್ಕೊಂಡಿದ್ದಾರೆ. ಹಿಂದಿನ ಹಲವಾರು ಇಲೆಕ್ಷನ್ ಕಂಪೇರ್ ಮಾಡಿದ್ರೆ ಇವತ್ತು ನ್ಯಾಷನಲ್ ಕಾನ್ಫರೆನ್ಸ್ ಇರ್ಬೋದು, ಯಾರೋ ಬರ್ಬೋದು, ಆದ್ರೆ ಅಲ್ಲೇನು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಿದ ಮೇಲೆ ಒಂದು ಹೊಸ ವಾತಾವರಣ ನಿರ್ಮಾಣ ಆಗಿದೆ. ಜನ ಇವತ್ತು ಉತ್ಸಾಹದಿಂದ ಮುಂದೆ ಬರ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಸಿಕ್ಕಂತ ಜಯ. ಹೀಗಾಗಿ ಎರಡೂ ಚುನಾವಣೆ ಭಾರತೀಯ ಜನತಾ ಪಾರ್ಟಿಗೆ ಒಂದು ಹೆಚ್ಚಿನ ಶಕ್ತಿ ಕೊಟ್ಟಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ.
ಸರ್, ಹರಿಯಾಣದಲ್ಲಿ ಏನ್ ಸಮೀಕ್ಷೆಗಳು ಆಡಳಿತ ವಿರೋಧಿಯವನ್ನ ವ್ಯಕ್ತಪಡಿಸ್ತಾ ಇತ್ತು ಅಂತದ್ ಏನ್ ಜಾದೂ ಆತ್ ಸರ್ ಹರಿಯಾಣದಲ್ಲಿ ಒಂದ್ ಒಂದೇ ಇದ್ರೊಳಗಡೆ ಇದನ್ನ.
ನೋಡಿ ನೋಡಿ ನಾವು ಒಂದು ಹೇಳ್ತೀನಿ, ಈ ಇವತ್ತೇನು ವಾತಾವರಣ ಎನ್ ಟಿ ಎನ್ಕಂಬೆನ್ಸಿ ಆಗಿ ಅಂತಾರಲ್ಲ, ಇದು ಸುಳ್ಳು ಅನ್ನುವಂಥದ್ದು ಈ ಚುನಾವಣೆ ತೋರಿಸಿದೆ. ಚುನಾವಣಾ ಸಮೀಕ್ಷೆಗಳು, ಎಕ್ಸಿಟ್ ಪೋಲ್ಸ್ ಇದು ಸುಳ್ಳು ಅನ್ನುವಂಥದ್ದನ್ನು ಇವತ್ತು ಜನತೆ ಕರ್ನಾ ಅಲ್ಲಿ ಹರಿಯಾಣ ಜನತೆ ಹೇಳ್ತಾ ಇದ್ದಾರೆ. ಹೀಗಾಗಿ ಇವತ್ತು ಜನತೆಯ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು, ಗ್ರೌಂಡ್ ರಿಯಾಲಿಟಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹೀಗಾಗಿ ಕಾಂಗ್ರೆಸ್ಸು ಅಲ್ಲಿದ್ದಂಥ ಡಿವಿಷನ್ ಆಫ್ the votes, ಅಲ್ಲಿದ್ದಂಥ divided house ಏನಿದೆಲ್ಲ ಅದು ಇವತ್ತು ಆ ಅವನತಿಗೆ ಕಾರಣ ಅಂತ ನಾನು ಹೇಳ್ತೀನಿ.
ಸರ್, ಹರಿಯಾಣದಲ್ಲಿ ಎಲೆಕ್ಷನ್ಕಿಂತನೂ ಕಾಂಗ್ರೆಸ್ ಕುರ್ಚಿ ಸಂಬಂಧ ಜಗಳ ಆಡಿತ್ತು, ಕುರ್ಚಿ ಸಂಬಂಧ ಚುನಾವಣೆ ನಡೀತು ಅನ್ನುವಂಥದ್ದು ಅದು.
ನೋಡಿ, ಕಾಂಗ್ರೆಸ್ಸು ಎಂದೂ ಯುನೈಟೆಡ್ ಇಲ್ಲವಿಲ್ಲ. ಇವತ್ತು ಕಾಂಗ್ರೆಸ್ಸು ಇವತ್ತು ಎಲ್ಲಿಯಾದರೂ ಅಧಿಕಾರಕ್ಕೆ ಅಕಸ್ಮಾತ್ ಬಂದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ನಮ್ಮ ಡಿಫಾಲ್ಟಿಂದ ಬಂದದ್ದು ಹೊರತು ಇವತ್ತು ಕಾಂಗ್ರೆಸ್ಸು ತನ್ನ ಶಕ್ತಿ ಮೇಲೆ ಇವತ್ತು ಅಧಿಕಾರಕ್ಕೆ ಬರುವಂಥ ಪರಿಸ್ಥಿತಿ ಇಲ್ಲ.